ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ದರೆ ಮತ್ತು ನಿಮ್ಮ ಮನೆಯಲ್ಲಿ ರೈತಾಪಿ ಕುಟುಂಬದವರಾಗಿದ್ದರೆ, ನೀವು ಕುಟುಂಬದ ಒಂದು ಸದಸ್ಯರಾಗಿದ್ದರೆ, ರೈತ ಕುಟುಂಬದ ಸದಸ್ಯರಾಗಿದ್ದರೆ ರೈತರಿಗೆ ತುಂಬ ಒಂದು ಅನುಕೂಲಕರ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಈಗ ಒಂದು ಬೇಸಿಗೆ ಕಾಲದಲ್ಲಿ ಜಮೀನಿನಲ್ಲಿ ನೀರು ಹಾಸಲಿಕ್ಕೆ ಅಂತಲೇ ಪೈಪ್ಗಳು ಬೇಕಾಗುತ್ತೆ. ತುಂಬ ಜನರಿಗೆ ಪೈಪಿನ ಅವಶ್ಯಕತೆ ಇರುತ್ತೆ. ಸ್ಪ್ರಿಂಕ್ಲರ್ಸ್ ಪೈಪು, ಈ ಪೈಪಿಗೆ ಅವಶ್ಯಕತೆ ಇರುತ್ತೆ ರೈತರಿಗೆ. ಈ ಒಂದು ಪೈಪಿಗೆ ತೆಗೆದುಕೊಳ್ಬೇಕಂತಂದರೆ ಒಂದು ರೈತ ಸಂಪರ್ಕಕ್ಕೆ ವಿಸಿಟ್ ಮಾಡಬೇಕಾಗುತ್ತೆ. ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಸಿಗುತ್ತೆ ಈ ಪೈಪ್ಗಳು. ಆದರೆ ಇಲ್ಲಿವರೆಗೂ ಯಾವುದೇ ಒಂದು ಸ್ಪ್ರಿಂಕ್ಲರ್ಸ್ ಪೈಪ್ ಕೊಡ್ತಾ ಇರಲಿಲ್ಲ. ಈಗ 2-3 ದಿನದಲ್ಲಿ ಪೈಪಿಗೆ ಅರ್ಜಿನ ಸಲ್ಲಿಸಿ ಪೈಪ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ ರೈತರು. ಸರ್ಕಾರದ ಕಡೆಯಿಂದ ಅನುದಾನ ಬಂದು ಆ ಒಂದು ರೈತರಿಗೆ ವಿತರಣೆ ಮಾಡುವಂಥ ಒಂದು ಕೆಲಸ ಶುರುವಾಗಿರುವುದರಿಂದ ನೀವು ಕೂಡ ರೈತರಾಗಿದ್ದು ಒಂದು ಏನು ಸ್ಪ್ರಿಂಕ್ಲರ್ಸ್ ಪೈಪ್ ಬೇಕಾಗಿತ್ತು, ಸ್ಪ್ರಿಂಕ್ಲರ್ ನಿಮಗೆ ಬೇಕಾಗಿತ್ತು, ಅವಶ್ಯಕತೆ ಇದೆ ಅಂತಂದರೆ ದಯವಿಟ್ಟು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅಗತ್ಯ ದಾಖಲೆಗಳು ಅಂದರೆ ನೀವು ನಿಮ್ಮ ಹತ್ರ ಇರುವಂಥ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು ಮತ್ತು ಜಮೀನಿನ ಪಹಣಿ ಆಗಿರ್ಬೋದು, ಸ್ಟಾಂಪ್ ಪೇಪರ್ ಆಗಿರ್ಬೋದು, ಈ ರೀತಿಯಾಗಿ ನೀವು ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ನೀವು ರೈತ ಸಂಪರ್ಕದಲ್ಲಿ ಅರ್ಜಿನ ಹಾಕಿ ಈ ಪೈಪ್ಗಳನ್ನು ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಇದು ಸ್ಪ್ರಿಂಕ್ಲರ್ ಪೈಪು ನಿಮ್ಮ ಹತ್ತಿರ ಯಾವುದೋ ಒಂದು ರೈತ ಸಂಪರ್ಕ ಇರುತ್ತೋ ನಿಮಗೆ ಸಂಬಂಧಪಟ್ಟಂಥ ಹೋಬಳಿ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು, ನೀವು ಹೋಗಿ ನಿಮ್ಮ ಅಗತ್ಯ ದಾಖಲೆಗಳನ್ನು ನೀಡಿ ನೀವು ಇದರ ಒಂದು ಉಪಯೋಗ ಪಡ್ಕೊಳ್ಬೋದು ಸ್ನೇಹಿತರೆ. ಇದು ತುಂಬ ಜನರು ಕೂಡ ವೇಟ್ ಮಾಡ್ತಾಯಿದ್ರು, ನಮಗೆ ಇನ್ನೂ ಒಂಚೂರು ಪೈಪ್ಗಳಾದರೆ ಅವಶ್ಯಕತೆ ಇತ್ತು, ಪೈಪ್ ಬೇಕಾಗಿತ್ತು, ಅಲ್ಲಿ ಇಲ್ಲಿ ಇನ್ನೊಬ್ಬರ ಹತ್ರ ತೆಗೆದುಕೊಂಡು ಹೋಗಿ ಜಮೀನಿನಲ್ಲಿ ನೀರು ಹಾಸ್ತಾ ಇರ್ತಾರೆ. ಅಂಥ ರೈತರಿಗೆ ತಮ್ಮ ಸ್ವಂತ ಜಮೀನಿನ ಪಹಣಿ ನೀಡಿ ಅವರು ಕೂಡ ಒಂದು ಸ್ವಂತ ಪೈಪನ್ನು ತೆಗೆದುಕೊಂಡು ಒಂದು ಉಪಯೋಗ ಪಡ್ಕೊಳ್ಬೋದು. ಜಮೀನಿನಲ್ಲಿ ನೀರು ಹಾಸೋಕ್ಕೆ ಅನುಕೂಲ ಆಗುತ್ತೆ ರೈತರಿಗೆ. ಅದಕ್ಕಾಗಿ ರೈತರಿಗೋಸ್ಕರ ಈ ಒಂದು ವಿಷಯ ತಿಳಿಸಿದ್ದೀನಿ. ಇದು ಫೆಬ್ರವರಿ ತಿಂಗಳಲ್ಲಿ ನೀಡ್ತಾ ಇರುವಂಥದ್ದು ರೈತರಿಗೆ. ಫೆಬ್ರವರಿ ತಿಂಗಳಲ್ಲಿ ಸ್ಪ್ರಿಂಕ್ಲರ್ ಪೈಪ್ನ ನೀಡ್ತಾ ಇದ್ದಾರೆ. ಅಗತ್ಯ ದಾಖಲೆಗಳು ತೆಗೆದುಕೊಂಡು ಆದಷ್ಟು ಬೇಗ ನೀವು ಅವಶ್ಯಕತೆ ಇದ್ದವರು ಹೋಗಿ ಅರ್ಜಿನ ಹಾಕಿ, ಅರ್ಜಿನ ಸಲ್ಲಿಸಿ ಒಂದು ಪೈಪ್ಗಳನ್ನು ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ರೈತರಿಗೋಸ್ಕರ ಈ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.